ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ಚಾನಲ್ನ ವಿಷಯ ಏನಪ್ಪ ಅಂತಂದರೆ ಶ್ರೀಕಾರ ಮತ್ತು ಓಂಕಾರಗಳ ಮಹತ್ವ. ಸ್ನೇಹಿತರೆ, ನಾವು ಯಾವಾಗ ಧಾರ್ಮಿಕ ಸ್ಥಳ, ದೇವಸ್ಥಾನ ಮತ್ತು ಮಂದಿರಗಳಿಗೆ ಭೇಟಿ ನೀಡ್ತೀವೋ ಅಲ್ಲಿ ಶ್ರೀಕಾರ ಓಂಕಾರಗಳನ್ನು ಹೆಚ್ಚಾಗಿ ವೀಕ್ಷಣೆ ಮಾಡ್ತೀವಿ. ಕಾರಣ ಏನಿರ್ಬೋದು, ಯಾಕೆ ಅಲ್ಲೆಲ್ಲ ಓಂಕಾರಗಳನ್ನು ಮತ್ತು ಶ್ರೀಕಾರಗಳನ್ನು ಹೆಚ್ಚಾಗಿ ಬರೆದಿರ್ತಾರೆ, ಸ್ವಸ್ತಿಕದ ಲಾಭ ಏನು, ಸ್ವಸ್ತಿಕನ ಯಾಕೆ ಬರಿಬೇಕು, ಅದು ಬರೆಯೋದ್ರಿಂದ ಆಗುವಂಥ ಪ್ರಯೋಜನಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, Om ಅನ್ನೋದು ಶಾಂತಿಯ ಪ್ರತೀಕ. ಕಾರಣ ಅದು ಮೂರು ಅಕ್ಷರಗಳಿಂದ ಕೂಡಿರುತ್ತದೆ. ಉಚ್ಚಾರಣೆ ಒಂದಾದರೂ ಕೂಡ ಎ, ಯು ಮತ್ತು ಮ ಅನ್ನುವ ಅಕ್ಷರದಿಂದ Om ಅನ್ನೋ ಅಕ್ಷರ ಹುಟ್ಟಿಕೊಂಡಿರುತ್ತೆ. Om ಎಂದಾಗ ಉಂಟಾಗುವ ಶಬ್ದದಿಂದ ಮನಸ್ಸಿನಲ್ಲಿ ನೆಮ್ಮದಿ ಹಾಗೂ ಜೀವನದಲ್ಲಿ ಶಾಂತಿ ಮೂಡುವ ಸಾಧ್ಯತೆ ಹೆಚ್ಚು. ಅದಲ್ಲದೆ ಮಂದಿರಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಓಂಕಾರವನ್ನು ಹೆಚ್ಚಾಗಿ ಬರೆಯೋದ್ರಿಂದ ಶಾಂತಿ ಮತ್ತು ನೆಮ್ಮದಿ ನೆಲೆಸಿರುತ್ತೆ. ನಾವು ಮಂದಿರ ಮತ್ತು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಹೆಚ್ಚಾಗಿ ನಮ್ಮ ಮನಸ್ಸಿನಲ್ಲಿ ಶಾಂತಿ ದೊರಕುವುದು ಸಹಜ. ಕಾರಣ ಏನಪ್ಪ ಅಂತಂದರೆ ಅಲ್ಲಿರುವ ಓಂಕಾರದ ಅಕ್ಷರಗಳು ಮತ್ತು ಅಲ್ಲಿ ಪ್ರತಿಷ್ಠಾಪನೆ ಆಗಿರುವಂತಹ ದೇವರ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಅಲ್ಲಿ ನಡೆಯುವಂತಹ ಜಪತಪಗಳು, ಹೋಮಗಳು ಆ ಮಂದಿರದ ವಾತಾವರಣ ನಮಗೆ ಶಾಂತಿಗೆ ಅನುಕೂಲವನ್ನು ಮಾಡಿಕೊಡುತ್ತದೆ. ಯಾವಾಗ ಜೀವನದಲ್ಲಿ ಕಷ್ಟಗಳ ಏರುಪೇರು ಹೆಚ್ಚಾಗುತ್ತದೆಯೋ ನಾವು ದೇವಸ್ಥಾನಕ್ಕೆ, ಮಂದಿರಗಳಿಗೆ ಭೇಟಿ ನೀಡೋದು ಸಹಜ. ಕಾರಣ ಏನಪ್ಪ ಅಂದರೆ ನಮ್ಮ ಮನಸ್ಸು ಗೊಂದಲವುಳ್ಳದಾಗಿರ್ತಾ ಇರುತ್ತೆ. ಆದ ಕಾರಣ ನಾವು ಮಂದಿರಕ್ಕೆ ಭೇಟಿ ನೀಡಿದಾಗ ಮನಸ್ಸು ಶಾಂತಿ, ಪ್ರಸನ್ನತೆಯನ್ನು ಉಳ್ಳದಾಗುತ್ತೆ. ಒಟ್ಟಿನಲ್ಲಿ ಓಂಕಾರವು ನಮಗೆ ನೆಮ್ಮದಿಯನ್ನು ದೊರಕಿಸಿಕೊಡುತ್ತಂತ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಓಂಕಾರಗಳನ್ನು ನಮ್ಮ ಮನೆಯಲ್ಲಿ ಕೂಡ ದೇವರ ಕೊಠಡಿಯಲ್ಲಿ ಮತ್ತು ಶುಚಿಯಾದ ಸ್ಥಳಗಳಲ್ಲಿ ಅದನ್ನು ಬರೆದುಬಿಟ್ಟು ನಮಗೆ ಬೇಕಾದಂಥ ಒಂದು ಸಕಾರಾತ್ಮಕ ಶಕ್ತಿಯನ್ನು ಪಡಿಬಹುದು. ಹಾಗೆ ಶ್ರೀಕಾರವು ಕೂಡ Shri ಅಂದರೆ ಇಲ್ಲಿ ನಾವು ಪ್ರಾರಂಭ ಅಥವಾ ಆರಂಭಿಕ ಎಂದು ಅರ್ಥ ಆಗುತ್ತೆ. ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನು ಮಾಡುವಾಗ ಶ್ರೀಕಾರಗಳನ್ನು ಹಾಕುವುದು ಮತ್ತು ಶ್ರೀಕಾರದಿಂದ ಒಂದು ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸುವುದು ಉತ್ತಮವಾದಂತಹ ಒಂದು ಪದ್ಧತಿಯಾಗಿದೆ. ಶ್ರೀಕಾರಗಳು ಹೆಚ್ಚಾಗಿ ಬಳಸೋದ್ರಿಂದ ನಮಗೆ ಅಂದುಕೊಂಡಂತಹ ಒಂದು ಸಂಕಲ್ಪವು ಈಡೇರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಕಾರಣ ಶ್ರೀಕಾರಗಳನ್ನು ಹೊಚ್ಚ ಹೊಸದಾಗಿ ಕೊಂಡಂತಹ ವಸ್ತುಗಳ ಮೇಲೆ ಬಳಸುತ್ತೇವೆ. ಅದಲ್ಲದೆ ಯಾವುದೇ ಒಂದು ವ್ಯವಹಾರ, ವ್ಯಾಪಾರ ಪ್ರಾರಂಭಿಸುವಾಗ ಕೂಡ ನಾವು ಶ್ರೀಕಾರದಿಂದನೇ ಪ್ರಾರಂಭಿಸ್ತೇವೆ. ಕಾರಣ ಅದು ನಮಗೆ ಒಂದು ಇಮ್ಮಡಿ ರೂಪದಲ್ಲಿ ಲಾಭವನ್ನು ತಂದುಕೊಡಲಿ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ನೋಡಿದಾಗ ಶ್ರೀಕಾರ ಲಾಭ ತಂದುಕೊಟ್ಟಾಗ ಸ್ವಸ್ತಿಕ ಚಿಹ್ನೆಯನ್ನು ಬಳಸೋದು ಏಕೆ ಅನ್ನೋದು ಪ್ರಶ್ನೆ ಹುಟ್ಟುತ್ತೆ.
ಇಲ್ಲಿ ಸ್ವಸ್ತಿಕ ಚಿಹ್ನೆಯು ಲಾಭವನ್ನು ದರ್ಶಿಸುತ್ತದೆ. ಅಂದರೆ ಸ್ವಸ್ತಿಕ ಚಿಹ್ನೆಯನ್ನು ಬಳಸೋದ್ರಿಂದ ನಮಗೆ ಹೆಚ್ಚಿನ ಲಾಭಾಂಶ, ಸಂಪತ್ತು, ಹೆಚ್ಚಿನ ಒಂದು ಯಶಸ್ಸು ಅಥವಾ ಒಂದು ನಮ್ಮ ಸಂಪತ್ತು ಇಮ್ಮಡಿ ಹೊಂದಲು ಸ್ವಸ್ತಿಕ ಚಿಹ್ನೆ ಸಹಾಯ ಮಾಡುತ್ತೆ. ಹಾಗಾದರೆ ಸ್ವಸ್ತಿಕ ಚಿಹ್ನೆಯನ್ನು ಯಾಕೆ ಬಳಸಬೇಕು? ಸ್ವಸ್ತಿಕ ಚಿಹ್ನೆಯನ್ನು ವ್ಯಾಪಾರಸ್ಥರು ಹೆಚ್ಚಾಗಿ ಬಳಸೋದು ಸಹಜ. ಶುಭ ಮತ್ತು ಲಾಭ ಅಂದರೆ ಒಂದು ಒಳ್ಳೆಯ ಕಾರ್ಯಕ್ಕೆ ಶ್ರೀಕಾರ ಹಾಕೋದ್ರಿಂದ, ಲಾಭದ ಕಾರ್ಯಕ್ಕೆ ಸ್ವಸ್ತಿಕ ಚಿಹ್ನೆಯನ್ನು ಬಳಸೋದ್ರಿಂದ ಹೆಚ್ಚಿನ ಸಂಪತ್ತು ವ್ಯಾಪಾರದಲ್ಲಿ ಇಲ್ಲಿ ಗಳಿಕೆಯಾಗಿ ಬರುತ್ತೆ. ಅದಲ್ಲದೆ ಸ್ವಸ್ತಿಕ ಚಿಹ್ನೆಯನ್ನು ಹೆಚ್ಚಾಗಿ ಶುಭ ಮತ್ತು ಲಾಭ ಎನ್ನುವ ಹಾಗೆ ಶ್ರೀಕಾರ ಮತ್ತು ಸ್ವಸ್ತಿಕ ಚಿಹ್ನೆಯನ್ನು ಹೆಚ್ಚಾಗಿ ಬಳಸೋದನ್ನು ನಾವು ನೋಡಿರ್ಬೋದು. ಓಂಕಾರ ಜೊತೆಗೆ ಓಂಕಾರ, ಶ್ರೀಕಾರ ಹಾಗೂ ಸ್ವಸ್ತಿಕ ಚಿಹ್ನೆಯನ್ನು ಬಳಸಿದಾಗ ಅಲ್ಲಿ ಸಿರಿ ಸಂಪತ್ತು, ಧಾನ್ಯ, ನೆಮ್ಮದಿ, ಶಾಂತಿ ಹಾಗೆ ಜೊತೆ ಜೊತೆಗೆ ಒಳ್ಳೆಯ ಕಾರ್ಯ ಕೈಗೊಂಡಂತಹ ಒಂದು ಕ್ರಿಯೆಯು ಸಂಪೂರ್ಣಗೊಂಡು ಯಶಸ್ಸು ಸಿಗಲಿಕ್ಕೆ ಸಾಧ್ಯ. ಆದ ಕಾರಣ ನಾವು ಎಲ್ಲ ಸ್ಥಳಗಳಲ್ಲಿ ಅಥವಾ ಮಂದಿರಗಳಲ್ಲಿ, ದೇವತಾ ಕಾರ್ಯಗಳಲ್ಲಿ ಶ್ರೀಕಾರವನ್ನು, ಓಂಕಾರವನ್ನು ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಮತ್ತು ಅನೇಕ ಲಾಭ ತಂದುಕೊಡುವಂತಹ ಒಂದು ಪ್ರಸಂಗದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಬಳಸೋದನ್ನು ನೋಡಿದ್ದೀವಿ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶ್ರೀಕಾರ, ಓಂಕಾರ ಮತ್ತು ಸ್ವಸ್ತಿಕದ ಮಹತ್ವ ಮತ್ತು ಅದರ ಪರಿಣಾಮ, ಅದರಿಂದ ಆಗುವ ಒಳ್ಳೆಯ ಒಂದು ಉದ್ದೇಶವನ್ನು ತಿಳ್ಕೊಂಡ್ವಿ. ಯಾವುದೇ ಒಂದು ಒಳ್ಳೆಯ ಮನಸ್ಸಿನಿಂದ ಈ ರೀತಿಯಾದ ಶ್ರೀಕಾರ, ಓಂಕಾರ ಮತ್ತು ಸ್ವಸ್ತಿಕಗಳನ್ನು ಬಳಸೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗೋದಲ್ಲದೆ ನಮ್ಮ ಕಾರ್ಯ ಕೂಡ ಯಶಸ್ಸಾಗುತ್ತೆ. ಇದೇ ರೀತಿಯಾಗಿ ಒಳ್ಳೆಯ ಉದ್ದೇಶ ಕಡೆ ನಮಗೆ ಗಮನ ಇರಲಿ ಅಂಥೇಳಿ ನಮ್ಮ ಹೆಮ್ಮೆಯ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ಮತ್ತು ಇದೇ ರೀತಿ ಉಪಯುಕ್ತವಾದಂಥ ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮ್ಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.